ಮಾಜಿ ಸಚಿವ ಶಾಸಕ ಮುನಿರತ್ನ ಶಾಸಕ ಸ್ಥಾನ ವಜಾಗೊಳಿಸಿ ಎಂದು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು, ಸಂಸದರಾದ ಜಿ.ಸಿ. ಚಂದ್ರಶೇಖರ್, ವಿಧಾನಪರಿಷತ್ ಸದಸ್ಯರಾದ ಸಲೀಂ ಅಹ್ಮದ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ ಶಾಸಕ ಮುನಿರತ್ನ ಅವರು ಮಹಿಳೆಯರ ಪೀಡಕ, ಜಾತಿ ನಿಂದನೆ ಮತ್ತು ಪ್ರಜೆಗಳ ವಿರೋಧಿತನ ನಿಲುವುಗಳಿಂದ ಕ್ರೂರ ಶಾಸಕ ಎಂಬ ಅಪಖ್ಯಾತಿ ಪಡೆದಿದ್ದಾರೆ. ಕೂಡಲೇ ಶಾಸಕ ಸ್ಥಾನದಿಂದ ಮುನಿರತ್ನ ಅವರನ್ನು ವಜಾ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ದಲಿತ ವಿರೋಧಿ ಮುನಿರತ್ನಗೆ.
ಪ್ರತಿಭಟನೆ ನಡೆದಿದೆ, ನೀವು ಎಕ್ಸ್ ಆರ್ಮಿಯವರು ಪ್ರತಿಭಟನೆ ಭಾಗವಹಿಸಿದ್ರಿ, ಏನ್ ಹೇಳ್ತೀರಾ ಸರ್ ಮಲ್ಲಿಕಾರ್ಜುನ ಅವರೇ?
ಎಸ್, ಮುನಿರತ್ನ ಅವರು ಬಿಜೆಪಿದಲ್ಲಿ ಇದ್ದು ಅವರು ಇವತ್ತೆಲ್ಲ ಹೊರಗಡೆ ಬರ್ತಾ ಇದೆ. ಒಂದು ಲೈಂಗಿಕ ದೌರ್ಜನ್ಯ ಮತ್ತು ಧರ್ಮದ ಜಾತಿ ಬಗ್ಗೆ ಅದು ಸರಿಯಾಗಿ ಮಾತಾಡ್ದಂಗೆ, ಆಮೇಲೆ ಕ್ರೂರವಾಗಿ ಮಾತಾಡೋದು, ಮತ್ತು ಲೈಫ್ ಥ್ರೆಟನಿಂಗ್ ಅಂತ ಭಯ ಬೀಳಿಸೋದು, ಇಂಥ ದೌರ್ಜನ್ಯಗಳು ಭಾಳಷ್ಟು ಇದ್ದಾವೆ ಮುನಿರತ್ನ ಮೇಲೆ. ಮತ್ತು ಅವರು ರಾಜರಾಜೇಶ್ವರಿ ನಗರ ಶಾಸಕರಾಗಿ ಅವರು ಈ ಕೆಲಸ ಏನು ಮಾಡಿದ್ದಾರೆ, ಬೇಜವಾಬ್ದಾರಿ ಕೆಲಸ ಅಂತ ಹೇಳ್ಬೋದು. ಮತ್ತು ಇವತ್ತು ನಮ್ಮ ಪ್ರಜಾಪ್ರಭುತ್ವ ಅಡಿಯಲ್ಲಿ ನೋಡಿದರೆ ಅವರು ಒಳ್ಳೆ ಕೆಲಸಗಳು ಮಾಡಬೇಕಾಗಿತ್ತು, ಕಲ್ಯಾಣ ಕೆಲಸಗಳು ಮಾಡಬೇಕಾಗಿತ್ತು. ಜನರ ಮಧ್ಯೆ ಅವರು ಬಂದು ಒಳ್ಳೆ ಕೆಲಸ ಮಾಡೋದು ಬಿಟ್ಟು ಈ ಥರ ದೌರ್ಜನ್ಯಗಳು ಮತ್ತು ಎಷ್ಟೊಂದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡಿದ್ದಾರೆ ಅವರು. ಇದೊಂದೇ ಅಲ್ಲ, ಇದಕ್ಕಿಂತ ಮುಂಚೆ ಕೂಡ ಭಾಳಷ್ಟು ಫ್ರಾಡ್, ಇಲ್ಲಿಗಲ್ ಆ್ಯಕ್ಟಿವಿಟೀಸ್, ಕರಪ್ಷನ್ನು ಅವರ ಮೇಲಿದೆ. ಹಾಗಾಗಿ ನಾವು ಇವತ್ತು ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ಲಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಆಮೇಲೆ ಇದು ರಾಜ್ಯಾದ್ಯಂತ ನಾವು ಇನ್ನು ಮುಂದೆ ಮಾಡಬೇಕು. ಯಾಕಂದರೆ ಇಂಥ MLAನ ಒಂದು ಸ್ಪೆಸಿಮನ್ ಆಗಿ ಮಾಡ್ಬೇಕು ನಾವು. ಇಡೀ ದೇಶದಲ್ಲಿ ಹೇಳಂಗೆ ಮಾಡಬೇಕು. ಈ ಥರ ನಡ್ಕೊಂಡ್ರೆ ಅವರಿಗೆ ಇದು ಜನರೇ ಅವರಿಗೆ ಒಂದು ತಕ್ಕ ಬುದ್ಧಿ ಕಲ್ತಾರೆ ಅಂತೇಳಿ. ಹಾಗಾಗಿ ಅವರನ್ನು ಇವತ್ತು ನಾವು ಎಲ್ಲರೂ ಖಂಡಿಸ್ತೀವಿ. ಮತ್ತು ಬಿಜೆಪಿ ಕೂಡ ನಾವು ಏನು ಹೇಳೋದಂದ್ರೆ, ಅವ್ರನ್ನ ಇಮಿಡಿಯೇಟ್ಲಿ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಬೇಕು ಮತ್ತು ಅವರು MLA ಪದವಿಗೆ ಅವರು ರಿಸೈನ್ ಮಾಡ್ಬೇಕಂತ ಹೇಳಿ ಒಂದು ಪ್ರತಿಭಟನೆ.
ಸರ್, ಆದ್ರೆ ಸಚಿವರು, ಮಾಜಿ ಸಚಿವರಾಗಿದ್ರು, ಇವಾಗ ಹಾಲಿ ಶಾಸಕರಿದ್ದಾರೆ. ಅವರು ಅನೇಕ ಪ್ರಕರಣಗಳಲ್ಲಿ ನಿಮ್ಮದೇ ಪಾರ್ಟಿಯಲ್ಲಿ ಇದ್ದಾಗ ಸಮರ್ಥನೆ ಮಾಡ್ಕೊತಾ ಇದ್ರು. ಇವತ್ತು ವಿರೋಧ ಪಕ್ಷವಾಗಿ ವಿರೋಧ ಪಕ್ಷದಲ್ಲಿದ್ದಾರೆ. ಅವ್ರ ಮೇಲೆ ಎಷ್ಟು ಪ್ರತಿಭಟನೆ ಮಾಡೋದು ಸೂಕ್ತ ಸರ್?
ನೋಡಿ, ಇವಾಗ ಅವರು ಕಾಂಗ್ರೆಸ್ನಲ್ಲಿ ಇದ್ದಾಗ ಈ ತರ ಯಾವ ನಮಗೆ ಹೊರಗಡೆ ಬಂದಿಲ್ಲ, ಬಯಲಾಗಿ ಬಂದಿಲ್ಲ. ಇವತ್ತು ವಿತ್ ಎವಿಡೆನ್ಸ್ ಬಂದಿದೆ. Evidence important. ಇವತ್ತು ಯಾರ ಹತ್ರ ಮಾತಾಡೋದಾಗ್ಲಿ ಅದು ರೆಕಾರ್ಡಿಂಗ್ ಆಗಿದೆ ಮತ್ತು ಲೈಂಗಿಕ ದೌರ್ಜನ್ಯ ಕೂಡ FIR ಆಗಿದೆ. ಇದಕ್ಕೂ ದಾಖಲಾತಿಗಳು ಇದ್ದಾವೆ. ಸೊ ಇದು ಕಾಂಗ್ರೆಸ್ನಲ್ಲಿ ಇರುವಾಗ ಏನು ಇದ್ದಿಲ್ಲ. ಇದು ಏನ್ ತೋರಿಸುತ್ತಂದ್ರೆ ಬಿಜೆಪಿದಲ್ಲಿ ಹೋದ್ಮೇಲೆ ಯಾವ ತರ ಒಂದು ವ್ಯಕ್ತಿ ಒಂದು ಕೆಟ್ಟ ದಾರಿಯಲ್ಲಿ ಹೋಗ್ತಾನೆ ಅಂತೇಳಿ ಇದು ಒಂದು ಉದಾಹರಣೆ. ಕಾಂಗ್ರೆಸ್ನಲ್ಲಿ ನಮ್ದು ಶಿಸ್ತುಬದ್ಧ ಪಾರ್ಟಿ, ಡಿಸಿಪ್ಲಿನ್ ಇದೆ. ಆಮೇಲೆ ನಮ್ಮಲ್ಲಿ ಒಗ್ಗಟ್ಟಿರುತ್ತೆ ಮತ್ತು ಒಂದು ಚಾನಲ್ ಆಗಿ ನಾವು ನಡ್ಕೊಂತ ಇರೋದಂತ ಒಂದು ತರಬೇತಿಯನ್ನು ಕೊಡ್ತೀವಿ. ಆಮೇಲೆ ನಮ್ಮ ಕಾಂಗ್ರೆಸ್ದಲ್ಲಿ ನೋಡಿ, ಯಾವುದೇ ಆಗಲಿ, ಯಾರೇ ಮುಖಂಡರಾಗ್ಲಿ, ಯಾರೇ ಶಾಸಕರಾಗ್ಲಿ, ಈ ತರ ಯಾರು ಮಾತಾಡಿಲ್ಲ, ಹಿಂದಕ್ಕೂ ಮಾತಾಡಿಲ್ಲ, ಮುಂದಕ್ಕೂ ಮಾತಾಡಲ್ಲ. ಬಟ್ ಆದರೆ ಬಿಜೆಪಿದಲ್ಲಿ ಇದೊಂದು ಹ್ಯಾಬಿಟ್ ಆಗಿಬಿಟ್ಟಿದೆ. ಹ್ಯಾಬಿಚುವಲ್ ಅಫೆಂಡರ್ಸ್ ಅಂತ ಹೇಳ್ಬೋದು ಇವ್ರನ್ನ. ಬಿಜೆಪಿದಲ್ಲಿ ನೀವು ನೋಡಿ, ಪ್ರತಿ ಹೋಲ್ ಇಂಡಿಯಾದಲ್ಲಿ ಇದೆಲ್ಲ ಇಂಥವು ಮಾಡೋದು ಯಾರು? ಬಿಜೆಪಿ ಮುಖಂಡರು, ಬಿಜೆಪಿ ಅವರು. ಸೊ ಹಾಗಾಗಿ ಇದು ನಾನು ಇಲ್ಲಿ ಹೇಳ್ಬೇಕಂದ್ರೆ ಮುನಿರತ್ನವರು ಯಾವಾಗ ಬಿಜೆಪಿಗೆ ಹೋದ್ರು ಇಂಥವೆಲ್ಲ ಬಯಲಿಗೆ ಬಂದಿದ್ದು ಇವಾಗ.